ಭಗತ್ ರಾಜ್ ಅವರ ಈ ಒಂದು ಸೂಟ್ ಸಿನಿಮಾ ಬಹಳ ಚೆನ್ನಾಗಿದೆ. ಈ ನಡುವೆ ಒಳ್ಳೆ ಸಿನಿಮಾ, ಕನ್ನಡ ಸಿನಿಮಾ ಬರದೇ ಇರುವಾಗ ಇಂಥ ಒಂದು ಒಳ್ಳೆ ಸಿನಿಮಾ ಅವರು ಕೊಟ್ಟಿರೋದು ಬಹಳ ಚೆನ್ನಾಗಿದೆ. ಅವರ ಒಂದು ಸೂಟ್ ಅಂದರೆ ಪ್ರತಿಷ್ಠೆ ಮತ್ತು ಒಂದು ವ್ಯಕ್ತಿಯ ಗೌರವದ ಪ್ರತೀಕವಾಗಿದೆ ಸೂಟ್ ಅಂದರೆ. ಅದ್ರ ಸುತ್ತ ಹೆಣೆದಿರ್ತಕ್ಕಂಥ ಒಂದು ಕಥೆಯನ್ನು ಒಂದು ಮನೋರಂಜನೆಯಾಗಿ ಕೊಟ್ಟಿದ್ದಾರೆ. ಒಂದು ಸಂದೇಶ ಕೂಡ ಇದೆ ಅದರಲ್ಲಿ. ಜನಗಳೆಲ್ಲ ಅದನ್ನು ಬಂದು ನೋಡಿಕೊಂಡು ಮೆಚ್ಚಿದಾಗ ಮಾತ್ರ ಭಗತ್ ರಾಜ್ ಅವರ ನಿರ್ದೇಶನದ ಈ ಕಥೆ ಇದಕ್ಕೆ ಅವರ ಒಂದು ಶ್ರಮಕ್ಕೆ ಪ್ರತಿಫಲ ಸಿಕ್ಕುತ್ತೆ ಹಾಗೂ ಅವರಿಗೆ ಮನಸ್ಸಿಗೆ ಸಾರ್ಥಕತೆ ಸಿಗುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ.
ಸೊ ಅದ್ಭುತವಾಗಿದೆ, ಅದನ್ನು ಹೇಳಲಿಕ್ಕೆ ಆಗ್ತಿಲ್ಲ. ದಯವಿಟ್ಟು ಸಿನಿಮಾ ನೋಡಿ. ನಮ್ಮ ಕನ್ನಡ ಚಿತ್ರಕ್ಕೆ ಎಲ್ಲ KGF Kantara ನೋಡಿದ್ರ ಆ ಲೆವೆಲ್ಗೆ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆದರೆ ಈ ಥರ ಸಿನಿಮಾ ಬಂದು ಥಿಯೇಟ್ರಲ್ಲಿ ನೋಡಿ ಅನುಭವ ನಿಮಗೆ ಅನಿಸುತ್ತೆ. ಸೊ ಒಂದು ಸಣ್ಣ ತಪ್ಪಿಂದ ಒಬ್ಬ ವ್ಯಕ್ತಿಗೆ ಎಷ್ಟು ಗಂಭೀರವಾಗಿ ಅದು ಮೂಡ್ ಬರುತ್ತೆ. ಒಬ್ಬ ವ್ಯಕ್ತಿ ಲೈಫಲ್ಲಿ ಒಂದು ಆಸೆಗಳು, ಒಂದು ಕನಸುಗಳು, ಒಂದು ಫ್ರೆಂಡ್ ಸರ್ಕಲ್ಲು, ಸೊ ಎಷ್ಟು ಚಿತ್ರಹಿಂಸೆ ಆಗುತ್ತೆ ಅನ್ನೋದನ್ನ ಈ ಸಿನಿಮಾ ತೋರಿಸ್ಕೊಟ್ಟಿದೆ. The shoot ಅಂದರೆ ಸೀರಿಯಸ್ಲಿ ಏನು ಗನ್ನು ಇದು ಈ ಲಾಂಗ್ ಈ ಥರ ಎಕ್ಸ್ಪೆಕ್ಟ್ ಮಾಡಿದೆ. ಬಟ್ ಹಾಕೋ ಜೆರ್ಸಿ ಶೂಟು ಅತಿಥಿ ದೇವೋ ಭವ, ವಾವ್, ಎಕ್ಸ್ಟ್ರಾಡಿನರಿ, ಸಕ್ಕತ್ತಾಗೈತೆ. ಮತ್ತು ಕಮಲ್ ಸರ್, ನಾನು ಅವ್ರನ್ನ ನೋಡಿದ್ದೀನಿ ಒಂದು ಪ್ರೆಸ್ ಮೀಟಲ್ಲೆಲ್ಲ ಹಿಂಗೆ ಪರಿಚಯ ಆಗಿದ್ರು. ಬಟ್ ಇವ್ರು ಆ್ಯಕ್ಟರ್ ಅಂತ ನನಗೆ ಅನಿಸ್ಲಿಲ್ಲ. ಬಟ್ ಸ್ಕ್ರೀನ್ ಮೇಲೆ ನೋಡಿದ್ರೆ ಅದ್ಭುತವಾದ ನಟರು, ತುಂಬ ಸಖತ್ತಾಗಿ ಕಲೆನ ಎಕ್ಸ್ಪೋಸ್ ಮಾಡಿದ್ದಾರೆ. Extraordinary. Thank you so much team, ಎಲ್ಲರಿಗೂ ಒಳ್ಳೇದಾಗಲಿ. Thank you.
Okay, super, fantastic. Second half is super. ಹಾಂ, ಓಕೆ, ಎಲ್ಲರೂ ನೋಡ್ಬೋದು ಕೂತ್ಕೊಂಡು, ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ. ಕಮಲ್ ಆ್ಯಕ್ಟರ್ ಚೆನ್ನಾಗಿದೆ, ಕ್ಯಾರೆಕ್ಟರ್ is super.
ಚೆನ್ನಾಗಿತ್ತು ಫಿಲಮ್, ಎಲ್ಲರೂ ಬಂದು ನೋಡ್ಬೋದು ಫ್ಯಾಮಿಲಿ ಕುತ್ಕೊಂಡು. ಅವ್ರ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು, ಕಮಲ್ದವರೆಲ್ಲ ಚೆನ್ನಾಗಿತ್ತು, ಚೆನ್ನಾಗಿದೆ.
ಏನು ಮೆಸೇಜ್ ಇದೆ ಮೇಡಮ್ ಸಿನಿಮಾ?
ಎಲ್ಲರೂ ಕುತ್ಕೊಂಡು ನೋಡ್ಬೋದು.
ಇಷ್ಟ ಆಯಿತು, ಚೆನ್ನಾಗಿತ್ತು.
ಫ್ಯಾಮಿಲಿ ಎಲ್ಲ ನೋಡ್ಬೋದು, ಯಾವುದೇ ರೀತಿಯ ಸೆನ್ಸರ್ ಇಲ್ಲ. ಓಕೆ ಮ್ಯಾಮ್, ಎಲ್ಲ ನೋಡ್ಬೋದು. ಓಕೆ, ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. ಇದು ಮೇ 17ಕ್ಕೆ ಬಿಡುಗಡೆ ಆಗಿ ಈಗ ಮೂರನೇ ವಾರ ಪ್ರದರ್ಶನ ಕಾಣ್ತಾ ಇದೆ. ಮೊದಲು 2 ಗಂಟೆ 23 ನಿಮಿಷ ಇತ್ತು. ಒಂದಷ್ಟು ಪ್ರೇಕ್ಷಕರು ನೋಡಿದವ್ರು ಎಲ್ಲರೂ, ಅಂದರೆ ತುಂಬ ಜನ, ಅಂದರೆ ಒಳ್ಳೆ ರೆಸ್ಪಾನ್ಸ್ ಇತ್ತು. ಬಟ್ ಎಲ್ಲ ನಮಗೆ ಗುರ್ತಿರೋರು, ಗೊತ್ತಿಲ್ಲದಿದ್ದವರು, ನಮಗೆ ಒಂದೇ ಅಂದರೆ ಚಿತ್ರರಂಗದವರು ಎಲ್ಲರೂ, ಅಂದರೆ ಇವರು ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರು ಸಹ ಸಿನಿಮಾ ನೋಡಿ ಒಂದೇ ಮಾತು ಹೇಳಿದ್ರು, ಫಸ್ಟ್ ಹಾಫ್ ಒಂದು ಸ್ವಲ್ಪ ಲ್ಯಾಗಿದೆ, ಏನಾದರೂ ಮಾಡ್ಕೊಳ್ಳಿ, ಸೆಕೆಂಡ್ ಹಾಫ್ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಚೆನ್ನಾಗಿದೆ. ಈ ಥರದ ಸಿನಿಮಾಗಳು ಅಂದರೆ ಈ ಪೇಂಟಿಂಗ್ಸ್ಗಳು ಇಟ್ಕೊಂಡು, ಮತ್ತು ಭಾವನೆಗಳು ಈ ಥರದ್ದು ಇಟ್ಕೊಂಡು, ಮತ್ತು ಸೂಟನ್ನ ಬಟ್ಟೆನ ಇಟ್ಕೊಂಡು ಸಿನಿಮಾ ಏನು ಮಾಡಿದ್ದೀರಾ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದೀರಾ, ಏನಾದರೂ ಮಾಡಿ ಅಂತ. ನಿಜವಾಗ್ಲೂ ಪ್ರೇಕ್ಷಕರು ಮತ್ತು ಸಿನಿಮಾ ರಂಗದ ಅಂದರೆ ಎಲ್ಲರೂ ಹಿರಿಯರ ಮಾತಿಗೊಂದು ಗೌರವ ಕೊಟ್ಟು ಸಿನಿಮಾನ ಸ್ವಲ್ಪ ಫಸ್ಟ್ ಹಾಫ್ ಟ್ರಿಮ್ ಮಾಡಿಕೊಂಡು ಈಗ 2 ಗಂಟೆ 9 ನಿಮಿಷ ಬಂದಿದೆ. ಅಂದರೆ ಟೋಟಲ್ ರೆಸ್ಪಾನ್ಸ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ಅಂದರೆ ಎಲ್ಲ ಕಡೆ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಜನ ನಿಧಾನಕ್ಕೆ ಪಿಕಪ್ ಆಗ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಇದಕ್ಕೆ ಸಹಕಾರ ಕೊಟ್ಟಂತಹ ನಮ್ಮ ನಿರ್ಮಾಪಕರಾಗ್ಬೋದು. ಆಮೇಲೆ ಇದಕ್ಕೆ ಒಂದು ಈ ಒಂದು ಏನು ಅಂತ ಹೇಳಲ್ಲ, ಅದಕ್ಕೊಂದು ಒಂದು ಕಾಯಿಲೆ ಮೇಲೆ ಒಂದು ಸಿನಿಮಾ ಒಂದು ಕಡೆಯಿಂದ ಪ್ಲೇ ಆಗ್ತಾ ಹೋಗುತ್ತೆ ಪ್ಯಾರ್ಲರ್ ಆಗಿ. ಅದಕ್ಕೆ ತುಂಬ ಪ್ರಿಪೇರ್ ಆದಂತಹ ನಮ್ಮ ಕಮಲ್ ಸರ್ ಆಗಿರ್ಬೋದು, ಅದಕ್ಕೆ ತುಂಬ ಪ್ರಿಪ್ರೇಷನ್ ತಗೊಂಡು ಒಂದಷ್ಟು ವರ್ಕ್ ಮಾಡಿ ಸಿನಿಮಾನ ಮಾಡಿದ್ದು. ಹೊಸ ಕಲಾವಿದರನ್ನ, ಹೊಸ ನಿರ್ದೇಶಕರನ್ನ, ಹೊಸ ಒಂದು ಪ್ರಯತ್ನಗಳನ್ನು ಗೆಲ್ಲಿಸಿ, ಖಂಡಿತ ಕನ್ನಡಿಗರು ಗೆಲ್ಲಿಸಿದ್ದೀರಾ, ನಮ್ಮ ಸಿನಿಮಾನು ಗೆಲ್ಲಿಸ್ಕೊಡಿ ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಸೂಟ್ ನಿಜಕ್ಕೂ ಒಂದು ವಿಭಿನ್ನವಾದ ಪ್ರಯತ್ನ ಅಂತಲೇ ಹೇಳ್ಬೋದು. ತುಂಬ ವಿಭಿನ್ನ ಪ್ರಯತ್ನ, ತುಂಬ ವಿಭಿನ್ನವಾದ ಪ್ರಯತ್ನ ಅಂತ ಹೇಳ್ಬೋದು. ಯಾಕಂದ್ರೆ ನಂಗೆ ಭಗತ್ ಸುಮಾರು ವರ್ಷದಿಂದ ಪರಿಚಯ ಇದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅಂದರೆ ಏನು ಸೂಟ್ ಅಂತ ಏನೋ ಒಂದು ಅರ್ಥ ಇರ್ತದೆ, ಏನೋ ಅರ್ಥ ಇರ್ತದೆ ಅಂತ ಬಂದರೆ, ಜನರಲ್ ಆಗಿ ಏನಂತ ಅಂದರೆ ನಾವು ಒಂದು ಚಿತ್ರ ನೋಡಬೇಕು ಅಂತಂದರೆ ಎಕ್ಸ್ಪೆಕ್ಟ್ ಮಾಡ್ತೀವಿ, ಓ ಮುಂದಕ್ಕೆ ಇದಾಗುತ್ತೆ, ಮುಂದಕ್ಕೆ ಇದಾಗುತ್ತೆ, ಮುಂದಕ್ಕೆ ಇದಾಗುತ್ತೆ ಅಂದರೆ. ಬಟ್ ಈ ಚಿತ್ರದಲ್ಲಿ ಆ ಎಕ್ಸ್ಪೆಕ್ಟೇಷನ್ ಯಾವುದು ಮಾಡೋಕ್ಕಾಗಿಲ್ಲ. ಓ ಏನೋ ಇದೆ, ಏನೋ ಇದೆ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಹೋದರೆ ಒಂದು ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಅಂತಲೇ ಹೇಳ್ಬೋದು. ನಿಜಕ್ಕೂ ಇದು ಎಲ್ಲರೂ ನೋಡುವಂಥ ಸಿನಿಮಾ ಅದು. ಒಂದು ಕ್ಯಾರೆಕ್ಟರ್ಸ್ ಆಗಲಿ ಪ್ರತಿಯೊಂದಾಗಲಿ ಎಲ್ಲರಿಗೂ ತುಂಬ ಮಹತ್ವ ಕೊಟ್ಟಿದ್ದಾರೆ. ಆದರೆ ಪರ್ಟಿಕ್ಯುಲರ್ ಕಮಲ್ ಅವ್ರಿಗೆ ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರ ಇಂಟ್ರಾಕ್ಷನ್ ನೋಡಿ ನಾನು ಏನಪ್ಪ ಈ ಥರ ಟೇಕ್ ಆಫ್ ಹಿಂಗಿದೆ ಅವ್ರದ್ದು, ಏನಪ್ಪ ಏನಪ್ಪ ಅಂತ ಹೋಗ್ತಾ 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 ಹಂಗೆ ಗ್ರ್ಯಾಜುಯಲ್ ಆಗಿ ಅದನ್ನು ಬಿಗಿ ಹಿಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ತುಂಬ ಖುಷಿ ಪಡ್ತು. ದಯವಿಟ್ಟು ಜನತೆ ಎಲ್ಲ, ನಮ್ಮ ಕನ್ನಡ ಜನತೆ ಎಲ್ಲ ಇಂಥ ಚಿತ್ರಗಳನ್ನ ಥಿಯೇಟ್ರಿಗೆ ಬಂದು ಪ್ರೋತ್ಸಾಹಿಸಿ, ಜಯಿಸಿ, ಎಲ್ಲರೂ ನಮ್ಮ ಇಡೀ ಇಡೀ ತಂಡ ಗೆದ್ದೆ ಅಟ್ಲೀಸ್ಟ್ ಮುಂದಕ್ಕೆ ಇದೇ ಥರ ಚಿತ್ರಗಳನ್ನ ತುಂಬ ಮಾಡ್ತಾ ಇರ್ತಾರೆ ಅಂತ ಈ ಮೂಲಕ ನಾನು ಹೇಳ್ತೀನಿ. ದಯವಿಟ್ಟು ಎಲ್ಲ ಪ್ರತಿಯೊಬ್ಬರು ಥಿಯೇಟ್ರ್ ಬಂದು ಪಿಕ್ಚರ್ ನೋಡಿ ಈ ಚಿತ್ರನ ಪ್ರೋತ್ಸಾಹಿಸಿ ಗೆಲ್ಲಿಸಿ ಅಂತ ನನ್ನ ಮನಪೂರ್ವಕವಾಗಿ ಕೇಳ್ಕೊತಿದ್ದೀನಿ. Thank you.
ಅವ್ರದ್ದು the suit ನೋಡ್ಬೇಕಂತ ತುಂಬ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇವತ್ತು ಕರೆದ್ರು ಬಂದೆ. ಹೆಂಗಿದೆ ಅಂದರೆ ಅವ್ರ ಕ್ಯಾರೆಕ್ಟ್ರು ಎಷ್ಟು ಇನ್ನೋಸೆಂಟ್ ಆಗಿದೆ ಅಂದರೆ ನಾನು ಎಂಡಿಂಗ್ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಟಪಾಸ್ ಟಪಾಸ್ ಅಂದ್ಕೊಂಡು ಒಂದು ಲವ್ ಸ್ಟೋರಿ ಬಂತು. ಅವರು 3 ವರ್ಷದಿಂದ ಲವ್ ಮಾಡಿದ್ರು. ಬಟ್ ಏನು ಹಿಂಗೆ ಅಂದರೆ ಕ್ಲೈಮ್ಯಾಕ್ಸ್ ನಾನು ನಿಜ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಒಳ್ಳೆ ಮೆಸೇಜ್ ಇದೆ. ಆ್ಯಕ್ಟಿಂಗ್ ಅಂತೂ ಏನಂತ ನಾನು ಜನ ಹತ್ರ ಒಂದು ಕೇಳ್ಕೊತೀನಿ ಏನಂದರೆ, ಇವಾಗ ಇವಾಗ ನಾವು ಬರೋರು ಹೊಸಬ್ರು ಕನ್ನಡ ಇಂಡಸ್ಟ್ರಿ ಕಾಲಿಕ್ತಾ ಇದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡ್ಬೇಕಂತ ಕೇಳ್ತೀವಿ. ಯಾಕಂದರೆ ನಮಗೆ ನಾವು ಜನ ನೀವೇ ಆಗಬೇಕು. ಇನ್ನು ಟಪಾಸ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಕ್ಯಾರೆಕ್ಟ್ರು ತುಂಬ ಇನ್ನೋಸೆಂಟು, ಬಟ್ ಸಸ್ಪೆನ್ಷನ್ ಇತ್ತು. ಹೆಂಗೆ ಅಂದರೆ ಲಾಸ್ಟ್ ತನಕ ಹೆಂಗೆ ಎಕ್ಸ್ಪೆಕ್ಟೇ ಮಾಡೋಕ್ಕಾಗಿರಲಿಲ್ಲ. ಅದು ತುಂಬ ಚೆನ್ನಾಗಿ ಬಂದಿದೆ. ನಾನು ನಮ್ಮ ಹುಡುಗ ಕುತ್ಕೊಂಡು ನೋಡ್ತಾ ಇದ್ದೀವಿ, ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಸಖತ್ತಾಗಿ ಬಂದಿದೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕಮಲ್ ಕ್ಯಾರೆಕ್ಟರ್ ಹೇಗಿದೆ?
ಸರ್ ಕಮಲ್ ಅದೇ ಟಪಾಸು ಅಂತ ನಾನು ಹೇಳ್ತೀನಿ.
ಕಮಲ್ ಕ್ಯಾರೆಕ್ಟರ್ ಹೇಗಿದೆ?
ಅವ್ರ ಕ್ಯಾರೆಕ್ಟ್ರು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಿಲ್ಲ. ಅದೇ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರದ್ದು ಫಸ್ಟು ಮೂವಿ, ಇವಾಗ ನೆಕ್ಸ್ಟ್ ಬಿಗ್ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಹಿಂಗೆ ಅಂದರೆ ಅವರು ಕ್ಯಾರೆಕ್ಟರ್ ಅದೇ ಹೇಳಿದ್ನಲ್ಲ, ಕ್ಯೂಟಾಗಿ ಬಂತು. ಸ್ಟಾರ್ಟಿಂಗಲ್ಲಿ ಇನ್ನೋಸೆಂಟಾಗಿ ಬಂದರು, ಆಮೇಲೆ ಲಾಸ್ಟಲ್ಲಿ ಹೋಗ್ತಾ ಎಕ್ಸ್ಪೆಕ್ಟ್ ನೋಡಿ ಸರ್ಪ್ರೈಸೇ ಆಗೋಯ್ತು, ಏನಿದು ಹಿಂಗೆ ಬಂತಲ್ಲ ಸ್ಟೋರಿ ಅಂತ. ತುಂಬ ಖುಷಿ ಆಯಿತು ನೋಡಿ.
ತಮ್ಮೆಲ್ಲರಿಗೂ ನಮಸ್ಕಾರ. ಇಷ್ಟು ಪ್ರೀತಿ, ಇಷ್ಟು ಸಹಕಾರ ನೀವು ಎಲ್ಲ ಕೊಟ್ಟಿದ್ರದ್ದು ಮತ್ತು ನಾರ್ತ್ ಇಂಡಿಯನ್ ಕ್ರೌಡ್ ಮತ್ತು ಬೆಂಗಳೂರು ಕ್ರೌಡ್ ಇಷ್ಟು ಲವ್ ಆ್ಯಂಡ್ ಎಫೆಕ್ಷನ್ಸ್ ಕೊಟ್ಟಿದ್ರದು ತುಂಬ ಸಂತೋಷ. ನೀವು ಎಲ್ಲರೂ ಬಂದಿದ್ದೀರಾ ಮತ್ತು ಒಂದು ಕಲಾವಿದರಿಗೆ ಪ್ರೋತ್ಸಾಹ ಮಾಡಿದ್ದೀರಾ. ಕಲಾವಿದರು ಬಂದು ಒಂದು ಪೂಜೆ, ಯಾವತ್ತೂ ಪೂಜೆ ಕೆಟ್ಟ ಆಗಲ್ಲ. ಎಷ್ಟು ಹೈಡ್ ಮಾಡಿದ್ರೂ ಮೇಲ್ಗಡೆ ಬರ್ತದೆ. ನಮ್ಮ ಫಿಲ್ಮ್ನಲ್ಲಿ ಒಂದು ಡೈಲಾಗ್ ಇದೆ, ಮನಸ್ಸು ಸಂತೋಷವಾಗಿದ್ದಷ್ಟು ಮಾಡುವ ಕೆಲಸನೂ ಸುಂದರವಾಗಿರುತ್ತದೆ ಅಂತ. ಓಕೆ, ಇದರಲ್ಲಿ ಮತ್ತು ಹಕ್ಕಿಗೆ ಕಾಳು ಹಾಕೋರು ಇಷ್ಟ ಇದ್ದರೆ ಎಷ್ಟೋ ಎತ್ತರದಲ್ಲಿ ಇದ್ರೂ ಕೆಳಗೆ ಇಳಿತೆ ಅಂತ ಹೇಳ್ತೀವಿ. ಇವತ್ತು ನಂದು ಆ್ಯಕ್ಟಿಂಗ್ ನೋಡಿಬಿಟ್ಟು ತುಂಬ ಜನ ಲೈಕ್ ಮಾಡಿದ್ದಾರೆ ಮತ್ತು ತುಂಬ ಜನ ಇವತ್ತು ಥರ್ಡ್ ವೀಕ್, ಇವಾಗ ಫೋರ್ತ್ ವೀಕ್ ನಡೀತಾ ಇದೆ. ಇವಾಗ ಇನ್ನೂ ಆಲ್ಮೋಸ್ಟ್ ನಾರ್ತ್ ಇಂಡಿಯನ್ಸ್ ನನಗೆ ನೋಡಲೇ ಇಲ್ಲ. ಆಲ್ಮೋಸ್ಟ್ ಅಲ್ಲಿ ತುಂಬ ಇವೆಂಟ್ಸ್ಗಳು ಮತ್ತು ಅಷ್ಟು ಆಟೋ ಯೂನಿಯನ್ಸ್ ಬಂದು ಆನರ್ ಸನ್ಮಾನ ಮಾಡೋದು, ಕನ್ನಡ ಫಿಲ್ಮ್ ಚೇಂಬರ್ ಅವರು ಮತ್ತು ಉಪೇಂದ್ರ ವೈಫ್ ಪ್ರಿಯಾಂಕಾ ಉಪೇಂದ್ರ ಮತ್ತು ರಂದೀಪ್ ಹುಡ್ಡಾ ಅವರು ನಂದು ಆ್ಯಕ್ಟಿಂಗ್ ಎಲ್ಲ ಲೈಕ್ ಮಾಡಿದ್ದಾರೆ. ಇದೆಲ್ಲ ಎಂಕರೇಜ್ಮೆಂಟ್. ಇನ್ನೂ ಒಂದು 5 ಫಿಲ್ಮ್ಸ್ ಸೈನಪ್ ಮಾಡಿದ್ದೀನಿ, ತುಂಬ ಫಿಲ್ಮ್ಸ್ ಬರ್ತಾಯಿದೆ ನೋಡಿ. ನಾವು ಇವಾಗ ಒಂದು ಸುನಾಮಿ ಥರ ಆಗ್ತಾಯಿದೆ ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ. ಎಲ್ಲರೂ ಎಲ್ಲ ಚಾನಲ್ಸ್ನಲ್ಲಿ ಇವಾಗ ಜನರು ಬರ್ತಾ ಇಲ್ಲ, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀವಿ. ಇವಾಗ ಕರ್ನಾಟಕ ಚೇಂಬರ್ ಒಬ್ಬರೇ ಏನೂ ಮಾಡೋಕ್ಕೆ ಆಗಲ್ಲ. ಇವಾಗ ಕರ್ನಾಟಕ ಫಿಲ್ಮ್ ಇಂಡಸ್ಟ್ರಿಗೆ ಅಸೋಸಿಯೇಟ್ ಆಗೋರು ಆಲ್ಮೋಸ್ಟ್ 1 ಕೋಟಿ ಜನ ಇದ್ದಾರೆ. ಅವ್ರದ್ದೇ ಫ್ಯಾಮ್ಲಿ ನೋಡೋಕ್ಕೆ ಬರ್ತಾ ಇಲ್ಲ ಫಿಲ್ಮ್ಸ್. ಇವಾಗ ಮುಂಚೆ ಏನಿತ್ತು, ಒಂದು ಆಟೋ ಡ್ರೈವರ್ ಬರ್ತಾಯಿದ್ರು. ಫಸ್ಟ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಯಾವುದಾದ್ರೂ ಕನ್ನಡ ಫಿಲ್ಮ್ ಬಂದರೆ ಬ್ಲ್ಯಾಕ್ ಟಿಕೆಟ್ ಆಗ್ತಾಯಿತ್ತು. ಯಾಕೆ ಗೊತ್ತಾ? ನಮ್ಮ ಫ್ಯಾಮ್ಲಿ, ನಮ್ಮ ಕುಟುಂಬವರು ಬಂದು ನೋಡ್ತಾಯಿದ್ರು. ಇವಾಗ ಯಾವ ಕಾಲ ಬಂದಿದೆ ಅಂದರೆ ದೊಡ್ಡ ದೊಡ್ಡ ಫಿಲ್ಮ್ಸ್, ಓಕೆ, ದೊಡ್ಡ ದೊಡ್ಡ ಫಿಲ್ಮ್ಸ್ ಕಂಟೆಂಟ್ಸ್ ಇದೆ. ಶ್ರೀ ಕಂಟೆಂಟ್ಸ್ ಅಂದರೆ ಎಲ್ಲ ಫಿಲ್ಮ್ಸ್ನಲ್ಲಿ ಕಂಟೆಂಟ್ಸ್ ಇರ್ತದೆ. ಎಲ್ಲ ಡೈರೆಕ್ಟರ್ ಒಂದು ಕಂಟೆಂಟ್ ಇಟ್ಕೊಂಡೇ ಮಾಡೋದು. ಎಲ್ಲ ಫಿಲ್ಮ್ ಚಿಕ್ಕ ಇರಲಿ ದೊಡ್ಡಿರಲಿ, ಫಿಲ್ಮ್ ಫಿಲ್ಮೇ. ನಾವು ಎಲ್ಲರೂ ಆಲ್ಮೋಸ್ಟ್ ಎಷ್ಟು ಕೋಟಿ ಜನ ಇದ್ದಾರೆ ಇದರಲ್ಲಿ ನಾವು ಕರ್ನಾಟಕ ಸ್ಪೆಷಲಿ ಒಂದು ನಾರ್ತ್ ಇಂಡಿಯನ್ಗೂ ನಾವು ಸಹಕಾರ ನೀಡಿದ್ದೀವಿ, ಒಂದು ಮಲಯಾಳಂ ಫಿಲ್ಮ್ಸ್ಗೂ ಸಹಕಾರ ನೀಡಿದ್ವಿ, ಬಾಲಿವುಡ್ಗೂ ಸಹಕಾರ ನೀಡಿದ್ವಿ, ತೆಲುಗು ಫಿಲ್ಮ್ ಇಂಡಸ್ಟ್ರಿಗೂ ಸಹಕಾರ ನೀಡಿದ್ವಿ. ಈ ಥರ ಈ ಕರ್ನಾಟಕದಲ್ಲಿ ಎಲ್ಲರೂ ಎಷ್ಟು ಜನ ಇದ್ದಾರೆ ಅವರೂ ಕನ್ನಡ ಫಿಲ್ಮ್ಸ್ ನೋಡಬೇಕು. ಇವಾಗ ನೀವು ಮಾಧ್ಯಮ ಅವರು ಒಂದು ಸಿನಿಮಾಥಾನ್ ಅಂತ ಮಾಡಬೇಕು. ಯಾಕೆಂದ್ರೆ ಇವಾಗ ತುಂಬ ಯೂಟ್ಯೂಬರ್ಸ್ ಇದ್ದಾರೆ, ತುಂಬ ಚಾನಲ್ಸ್ಗಳು ಇದ್ದಾರೆ. ಇವರು ಎವ್ರಿ ಒಂದು ಮ್ಯಾರಥಾನ್ ಥರ ಮಾಡಿಬಿಟ್ಟು ಕಂಪ್ಲೀಟ್ಲಿ ಜನರು ಫಿಲ್ಮ್ ಇಂಡಸ್ಟ್ರಿಗೆ ಬನ್ನಿ.
ಇಂಡಸ್ಟ್ರಿ ಹೇಗೆ ಪ್ರಚಾರ ಹೇಗೆ ಆಗೋದು? ಯಾಕೆ ಗೊತ್ತಾ? ಮೀಡಿಯಾ ಮಾಧ್ಯಮ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ, ಕಮರ್ಷಿಯಲ್ ಆಗಿಬಿಟ್ಟಿದೆ. ಒಂದು ಆರ್ಟಿಸ್ಟ್ಗೆ ಇವತ್ತು ಕಾಲದಲ್ಲಿ ಒಂದು ಬೆಲೆ ಇಲ್ಲ ನೋಡಿ. ಒಂದು ಆರ್ಟಿಸ್ಟ್ಗೆ ನಾವು ಪೂಜಿಸ್ತೀವಿ ಯಾವ ಒಂದು ಚೆಂಡು ಹೂವು ಥರ. ದೇವರು ಪೂಜೆ ಮಾಡುವಾಗ ಎಷ್ಟು ಪ್ರೀತಿ, ಎಷ್ಟು ವಿಶ್ವಾಸದಿಂದ ತೊಗೊಂಡು ಹೋಗ್ತೀವಿ, ಆಮೇಲೆ ನೆಕ್ಸ್ಟ್ ದಿನ ಅಲ್ಲಿ ಬಿಡ್ತೀವಿ. ಬಟ್ ಎಷ್ಟಾದರೂ ಇಲ್ಲಿ ಕಲೆ ಎಲ್ಲಿನೂ ಮುಚ್ಚೋಕ್ಕೆ ಆಗಲ್ಲ. ಇವಾಗ ನೀವೆಲ್ಲರೂ ನೋಡಿ, ನಮ್ಮದೇ ಪ್ರೊಡಕ್ಷನ್ನಲ್ಲಿ ನಾವು ತುಂಬ ಒಂದು 5 ಡೈರೆಕ್ಟರ್ಸ್ಗೆ ಲಾಂಚ್ ಮಾಡ್ತಾಯಿದ್ವಿ ಮತ್ತು ಆಲ್ಮೋಸ್ಟ್ ಒಂದು ಕಲಾವಿದರು 80 ಕಲಾವಿದರು ಇದ್ದಾರೆ, ಅವ್ರಿಗೆ ಅವಕಾಶ ಕೊಡ್ತಾಯಿದ್ದೀವಿ. ನೋಡಿ, ಇವತ್ತು ನಾನು ಮಾಡಲಿಲ್ಲ ಅಂದರೆ ಬೇರೆಯವ್ರು ಮಾಡ್ತಾರೆ ಅಂತ ನನಗೆ ಏನಿಲ್ಲ. ನನ್ನ ಮನಸ್ಸಿನಲ್ಲಿ ನಿಮಗೆಲ್ಲರಿಗೆ ಕನ್ನಡ ಇರ್ಬೋದು, ಬಟ್ ನನಗೆ ಕನ್ನಡ ಹೃದಯದಿಂದ. ಇವಾಗ ಸಿನಿಮಾಗೂ ಅಷ್ಟೇ ಪ್ರೀತಿ ಇದೆ. ನೀವೆಲ್ಲರದ್ದು ಸಪೋರ್ಟ್ ಬೇಕು. ನಾನು ಒಂದು ಮ್ಯೂಸಿಕಥಾನ್ ಮತ್ತು ಸಿನಿಮಾಥಾನ್ ಅಂತ ಮಾಡ್ತಾಯಿದ್ದೀವಿ. ತುಂಬ ಆರ್ಟಿಸ್ಟ್ಗಳು ಸಫರ್ ಮಾಡ್ತಾ ಇದ್ದಾರೆ, ತುಂಬ ಟೆಕ್ನಿಷಿಯನ್ಸ್ ಅವರು ಸಫರ್ ಮಾಡ್ತಾ ಇದ್ದಾರೆ ಮತ್ತು ಸಿನಿಮಾ ಇಂಡಸ್ಟ್ರಿನೇ ಸಫರ್ ಆಗ್ತಾ ಇದೆ. ಇವಾಗ ನೀವು ಎಲ್ಲರೂ ಬನ್ನಿ, ಫಿಲ್ಮ್ ನೋಡಿ. ಕಂಟೆಂಟ್ ಇದೆ ಇದರಲ್ಲಿ, ಕಲೆ ಇದೆ ಇದರಲ್ಲಿ. ನಾನು ಬಂದು ನನ್ನ ಕಲೆ ತೋರಿಸಿದ್ದೀನಿ, ನವರಸ, ಮೈಮ್, ಒಂದು ರಿಯಲ್ ಆ್ಯಕ್ಟಿಂಗ್. ನೀವು ಇವಾಗ ರೀಸೆಂಟ್ನಲ್ಲಿ 100 ಫಿಲ್ಮ್ಸ್ ನೋಡಿ, ಇವಾಗ ನನ್ನ ಫಿಲ್ಮ್ನು ನೋಡಿ. ಇಲ್ಲಿ ಇವಾಗ ಒಂದೇ ಸೀನ್ನಲ್ಲಿ ತೋರಿಸ್ಬಿಟ್ಟು ಜನರು ಎಲ್ಲೋ ಹೋಗ್ಬಿಟ್ಟಿದ್ದಾರೆ. 5 ಫಿಲ್ಮ್ಸ್ ಮಾಡ್ತಾಯಿದ್ದೀನಿ. ಒಂದು ಬಂದು ಸಾಯಿ ಪ್ರಕಾಶ್ ಸರ್ ಜೊತೆ ಮಾಡ್ತಾಯಿದ್ದೀನಿ, ಒಂದು ಪ್ರೀತಿ ಕಾನ್ಸೆಪ್ಟ್ ಇಕ್ಕೊಂಡು. ಮತ್ತು ನಮ್ಮದು ಆತ್ಮೀಯದ ಮಹೇಶ್ ಅವರು ಇದ್ದಾರೆ, ಅವ್ರ ಜೊತೆ ಒಂದು ಡಾನ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ ಮತ್ತು ಇನ್ನೂ ಒಂದು ಡಿಟೆಕ್ಟಿವ್ ಕ್ಯಾರೆಕ್ಟರ್ ಮಾಡ್ತಾಯಿದ್ದೀನಿ. ಓಕೆ, ಮತ್ತು ಬೇರೆಯವ್ರಿಗೂ ಅವಕಾಶ ಕೊಡ್ತಾಯಿದ್ವಿ ಇದರಲ್ಲಿ.